ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭ ರಾಶಿಯವರ ಬಗ್ಗೆ ನಾವು ಏನಪ್ಪ ಇವತ್ತು ತಿಳ್ಕೊಳ್ತಾ ಇರೋದು ಅಂತ ಅಂದರೆ, ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೇ ಈ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ಕುಂಭರಾಶಿಯವರಿಗೆ ಶೀಘ್ರದಲ್ಲಿ ಏನಾಗಲಿದೆ? ಅವಳು ನಿಮ್ಮ ಮನೆಯ ಸುತ್ತಲೂ ಅಲೆದಾಡುತ್ತಿದ್ದಾಳೆ ಅಂದರೆ ಅವಳು, ಅವರು ಯಾರು ಅಂತ ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಕಾಲುಗಳು ಮತ್ತು ನಿಮ್ಮ ಕೈಗಳು ನಡುಗುತ್ತಿವೆ ಅಲ್ವಾ? ಹಾಗಾದರೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಲೇಬೇಕು. ಈ ದೈವಿಕ ಶಕ್ತಿ ಅನ್ನೋದು ಒಂದು ನಿಮ್ಮ ಮನೆಗೆ ಪ್ರವೇಶಿಸಲಿದೆ. ಈ ದೈವಿಕ ಶಕ್ತಿ ಈಗಾಗಲೇ ನಿಮ್ಮ ಕಡೆಗೆ ಕರುಣೆ ಮತ್ತು ಈ ಕೃಪೆಯನ್ನು ತೋರಿಸ್ತಾ ಇದೆ. ನಿಮ್ಮ ಮನೆಗೆ ಪ್ರವೇಶಿಸುವುದನ್ನು ನಿಲ್ಲಿಸಿರುವ ಏಕೈಕ ವಿಷಯವೆಂದರೆ ಈ ಅನಾದಿ ಕಾಲದಿಂದಲೂ ನಿಮ್ಮ ಮೇಲಿರುವ ಯಾವುದೇ ಒಂದು ಈ ದೈವಿಕ ಶಕ್ತಿ ಅನ್ನೋದು ಯಾವಾಗಲೂ ಕೂಡ ನಿಮ್ಮನ್ನು ತಲುಪಲು ಕಾಯ್ತಾನೇ ಇರುತ್ತೆ. ನಿಮ್ಮ ಜೀವನದಲ್ಲಿನ ಕಷ್ಟಗಳು ಸಹ ತೆಗೆದು ಹಾಕುತ್ತೆ ಮತ್ತು ಆ ದೈವಿಕ ಶಕ್ತಿಯು ನಿಮ್ಮ ಬಳಿಗೆ ಚೆನ್ನಾಗಿ ಬರುತ್ತೆ. ನಿಮಗೆ ಬರುವ ಪ್ರತಿಯೊಂದು ಅಪಾಯದಿಂದ ನಿಮ್ಮನ್ನು ರಕ್ಷಿಸುತ್ತೆ ಕೂಡ, ನಿಮ್ಮನ್ನು ತಂಪಾಗಿ ಇಡುತ್ತೆ. ಮುಂದಿನ ಈ ತಿಂಗಳುಗಳಲ್ಲಿ ಈ ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತೆ. ಈ ದೈವಿಕ ಶಕ್ತಿಯ ಬಗ್ಗೆ ಪ್ರತಿಯೊಂದು ಚಿಹ್ನೆಯು ನೀವು ಚೆನ್ನಾಗಿ ತಿಳಿದುಕೊಳ್ತೀರಾ ಮತ್ತು ನಿಮ್ಮ ಜೀವನವನ್ನು ಬಹಳ ಮೌನವಾಗಿ ಪ್ರವೇಶಿಸುತ್ತೆ. ಆದರೆ ನೀವು ಈ ದೈವಿಕ ಶಕ್ತಿಯನ್ನು ಗುರುತಿಸದಿದ್ದರೆ ನಿಮ್ಮ ಜೀವನದಲ್ಲಿ ಬಂದಿರುವ ಸಂತೋಷ ಅಷ್ಟೇ ಮೌನವಾಗಿ ಕಣ್ಮರೆಯಾಗಬಹುದು. ಹಾಗಾದರೆ ಕುಂಭರಾಶಿಯವರು ಯಾವ ಮುನ್ನೆಚ್ಚರಿಕೆಗಳನ್ನು ತಗೋಬೇಕು? ಈ ದೈವಿಕ ಶಕ್ತಿಯು ನಿಮ್ಮಲ್ಲಿದೆ ಎಂದು ನೀವು ಪಡೆಯುವ ಚಿಹ್ನೆಗಳು ಅದು ಯಾವುದು? ಈಗ ಈ ವಿಡಿಯೋದಲ್ಲಿ ನಾವು ನೋಡೋಣ. ಮನೆಯೊಳಗೆ ಬಂದಿರುವ ಎಲ್ಲವನ್ನೂ ಬಹಳ ಸ್ಪಷ್ಟವಾಗಿ ನೀವು ನೋಡಬಹುದು. ಕುಂಭರಾಶಿಯು ಈ ಧನಿಷ್ಠ, ಶತಭಿಷ ಮತ್ತು ಈ ಪೂರ್ವಭಾದ್ರ ಪದ ನಕ್ಷತ್ರಗಳ ಪಾದಗಳನ್ನು ಒಳಗೊಂಡಿದೆ. ಈ ಧನಿಷ್ಠ ನಕ್ಷತ್ರದ ಮೂರನೇ ಮತ್ತು ನಾಲ್ಕನೇ ಪಾದಗಳು, ಶತಭಿಷ ನಕ್ಷತ್ರದ ಎಲ್ಲ ನಾಲ್ಕು ಪಾದಗಳು ಮತ್ತು ಈ ಪೂರ್ವಭಾದ್ರಪದ ನಕ್ಷತ್ರದ ಮೊದಲನೇ ಎರಡು ಮತ್ತು ಈ ಮೂರನೇ ಪಾದಗಳು ಕುಂಭರಾಶಿಯ ಪಾದಗಳಾಗಿವೆ. ಈ ರಾಶಿ ಚಕ್ರದ ಅಧಿಪತಿ ಈ ಶನಿ ಭಗವಾನರು.
ಈ ಕುಂಭರಾಶಿಯವರಿಗೆ ತಾಳ್ಮೆ ಅನ್ನೋದು ಹೆಚ್ಚು. ತಾಳ್ಮೆ ಕಳೆದುಕೊಂಡಾಗ ಕೋಪವು ಅವರಿಗೆ ತುಂಬಾ ವಿಪತ್ತು ಅನ್ನೋದು ಹೇಳಬಹುದು. ವಿಶೇಷವಾಗಿ ಈ ಕುಂಭರಾಶಿಯವರಿಗೆ ತನ್ನ ಮೇಲೆ ಯಾವುದೇ ಒಂದು ನಂಬಿಕೆ ಇರುವುದಿಲ್ಲ. ನೀವು ಇತರರನ್ನು ಹೆಚ್ಚು ನಂಬಿದಷ್ಟು ನೀವು ಅವರನ್ನು ಕಡಿಮೆ ನಂಬ್ತೀರಿ. ನೀವು ಕುಂಭರಾಶಿಯವರು ಆಗಿದ್ದರೆ ನೀವು ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ಅದಕ್ಕಾಗಿಯೇ ನೀವು ಬಯಸಿದ್ದನ್ನು ಸಾಧಿಸಲು ಪ್ರಯತ್ನಿಸುತ್ತಿದ್ದೀರಿ. ಹಾಗಿದ್ರೆ ಈ ಮುಂದೆ ಸಾಗದೆ ನೀವು ಅಲ್ಲಿಯೇ ನಿಲ್ಲುವುದು ಸಹ ಸಂಭವಿಸುತ್ತೆ. ಈ ರಾಶಿಯವರಿಗೆ ಒಳ್ಳೆಯ ದಿನಗಳು ಬರುತ್ತೆ. ಆದರೆ ನೀವು ಇದನ್ನು ಮರಿಬಾರ್ದು. ಇಲ್ಲಿಯವರೆಗೆ ನೀವು ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸುತ್ತಿದ್ದೀರಿ. ಆದಾಗ್ಯೂ ನೀವು ನಗು ನಗುತ್ತಾ ಮತ್ತು ನಿಮ್ಮ ತಾಳ್ಮೆ ಮತ್ತು ಈ ಏನಪ್ಪ ಅಂತಂದರೆ ಈ ಸಹಿಷ್ಣುತೆ ಅನ್ನೋದು ಸಹಿಸ್ಕೊಳ್ಳೋದು ಮುಂದುವರಿತಾನೇ ಇದೆ. ಅಲ್ಲದೆ ಅನೇಕ ರೀತಿಯ ತೀವ್ರ ತೊಂದರೆಗಳನ್ನು ಎದುರಿಸುತ್ತಿದ್ದರೂ ನೀವು ಬಯಸಿದ್ದನ್ನು ಸಾಧಿಸ್ತೀರಾ, ಎಲ್ಲಿಂದಲೋ ಮುಂದುವರಿಯುತ್ತೀರಿ ಎಂಬುದನ್ನು ಮರೆಯಬಾರದು. ಅಲ್ಲದೆ ಕುಂಭರಾಶಿಯವರಿಗೆ ದೇವರನ್ನು ಪೂಜಿಸುವುದು ಬಹಳಷ್ಟು ಅರ್ಥವನ್ನು ನೀಡುತ್ತೆ. ಬಹಳ ಮುಖ್ಯವಾದ ವಿಷಯ, ನೀವು ಪ್ರತಿದಿನ ದೇವರನ್ನು ಪೂಜಿಸಿದರೆ ಈ ದೇವರ ಸಹಾಯ ಖಂಡಿತವಾಗಿಯೂ ನಿಮ್ಮೊಂದಿಗೆ ಇರುತ್ತೆ ಸದಾ. ಈ ರಾಶಿಯಲ್ಲಿ ಇರುವ ಯಾರೇ ಆಗಿರಲಿ, ನೀವು ನಿಮ್ಮ ಸುತ್ತಮುತ್ತಲಿನವರನ್ನು ನಂಬುವಷ್ಟು ನಿಮ್ಮನ್ನು ನಂಬುವುದಿಲ್ಲ. ನೀವು ಒಗ್ಗಿಕೊಳ್ಳಬೇಕಾದ ಎರಡು ಪ್ರಮುಖ ವಿಷಯಗಳು ಏನಪ್ಪ ಅಂದರೆ, ದೇವರನ್ನು ನೀವು ಆರಾಧಿಸಿ ಮತ್ತು ನಿಮ್ಮನ್ನು ನೀವು ನಂಬಿ. ನಿಮ್ಮನ್ನು ನಂಬಲು ಪ್ರಾರಂಭಿಸಿದಾಗ ಮಾತ್ರ ನೀವು ಈ ಬಯಸಿದ್ದು ಯಶಸ್ಸು ಸಾಧಿಸಲು ನಿಮಗೆ ಸಾಧ್ಯವಾಗುತ್ತೆ. ಈ ಕುಂಭರಾಶಿಯವರೇ, ನೀವು ನಿಜವಾಗಿಯೂ ಬಯಸಿದ್ದವರಲ್ಲಿ ಯಶಸ್ಸು ಅನ್ನೋದು ಸಾಧಿಸಲು ಬಯಸಿದರೆ ದೇವರನ್ನು ಈ ಪೂಜಿಸುವುದರ ಜೊತೆಗೆ ನಿಮ್ಮನ್ನು ನಂಬಲು ನೀವು ಪ್ರಾರಂಭಿಸಬೇಕಾಗುತ್ತೆ. ನೀವು ಅನುಮಾನದಲ್ಲಿಯೇ ಜಾಸ್ತಿ ಇರ್ತೀರ, ಹಾಗಾಗಿ ನಿಮ್ಮನ್ನು ಅನುಮಾನಿಸುತ್ತೀರಿ ನಿಮ್ಮನ್ನು ನೀವೇ. ದೇವರನ್ನು ಪೂಜಿಸಿದ ನಂತರವೂ ಇದು ಸಂಭವಿಸುತ್ತೆ ಅಥವಾ ಇಲ್ಲವೇ ನಿಮ್ಮ ಮನಸ್ಸಿನಲ್ಲಿ ಅನುಮಾನ ಅನ್ನೋದು ವ್ಯಕ್ತಪಡಿಸುತ್ತಲೇ ಇರ್ತೀರಿ. ಈ ಅನುಮಾನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸಗಳನ್ನು ಮಾಡ್ತಾನೆ ಇರ್ತೀರ. ಹೀಗೆ ಮಾಡೋದ್ರಿಂದ ಮಾತ್ರ ನೀವು ಈ ಅನೇಕ ರೀತಿಯ ತೊಂದರೆಗಳನ್ನು ನೀವು ಎದುರಿಸಬೇಕಾಗುತ್ತೆ. ದೇವರನ್ನು ನಂಬಲು ಪ್ರಾರಂಭಿಸಬೇಕು ನೀವು. ಅಲ್ಲದೆ ನಿಮ್ಮನ್ನು ನೀವು ಹೆಚ್ಚು ನಂಬಬೇಕು. ಇದನ್ನು ನೀವು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಸಾಧ್ಯವಾದಷ್ಟು ತುಂಬ ಶುಭ ಫಲಗಳೇ ದೊರೆಯುತ್ತೆ.
ಹಾಗಾಗಿ ಏನಪ್ಪ ಈ ಪ್ರಯತ್ನಿಸ್ಬೇಕು ನೀವು ಹೆಚ್ಚಾಗಿ ನಿಮ್ಮನ್ನು ನೀವು ನಂಬೋದು. ಮತ್ತು ಅದಾಗಿಯೂ ಈ ರಾಶಿಯವರು ಮುಂದಿನ ಈ ತಿಂಗಳುಗಳಲ್ಲಿ ಒಳ್ಳೆಯದು ಅನ್ನೋದು ಸಂಭವಿಸುತ್ತೆ. ವಾಸ್ತವವಾಗಿ ಈ ದೈವಿಕ ಶಕ್ತಿ ನಿಮ್ಮ ಸುತ್ತಲೂ ಇದೆ. ಅದರಿಂದ ನೀವು ಯಾವುದೇ ಒಂದು ಅಪಾಯ, ಯಾವುದೇ ಒಂದು ಕಷ್ಟ ಅನ್ನೋದು ಎದುರಿಸಿದರೆ ಇವರು ಬಂದು ನಿಮ್ಮನ್ನು ಹೋರಾಡ್ತಾರೆ. ಅಂದರೆ ದೈವಿ ಶಕ್ತಿ ಅನ್ನೋರು. ಇಲ್ಲಿಯವರೆಗೆ ಎದುರಿಸಿದ ಕಷ್ಟಗಳು ಸಾಕು ಅಲ್ವಾ ನಿಮ್ಮ ಜೀವನದಲ್ಲಿ. ನೀವು ಹೊಂದಿರುವ ಎಲ್ಲ ಕಷ್ಟಗಳು ಈ ದೈವಿಕ ಶಕ್ತಿ ಅನ್ನೋದು ಪರಿಶೀಲಿಸಿದರೆ ಈ ದೈವಿಕ ಶಕ್ತಿ ನಿಮ್ಮ ಮನೆಗೆ ಹೇಗೆ ಪ್ರವೇಶಿಸುತ್ತೆ, ನಿಜವಾಗಿಯೂ ಪ್ರವೇಶಿಸಿದೆಯೋ ಇಲ್ವೋ ಎಂಬುದನ್ನು ನೀವು ನೋಡಬೇಕು. ದೇವಿಯು ನಿಮ್ಮ ಮನೆಗೆ ಬರುವ ಮೊದಲು ಕೆಲವು ಚಿಹ್ನೆಗಳನ್ನು ನಿಮ್ಮ ಮುಂದೆ ತರ್ತಾಳೆ, ತಂದು ಇಡ್ತಾಳೆ. ಹಾಗಾಗಿ ನಿಮ್ಮ ಮನಸ್ಸು ಇದ್ದಕ್ಕಿದ್ದಂತೆ ಆಧ್ಯಾತ್ಮಿಕತೆಯ ಕಡೆಗೆ ತಿರುಗುತ್ತೆ. ಇದರರ್ಥ ಏನಪ್ಪ ಅಂದರೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಎರಡೂ ಕೂಡ ದೇವರ ಕಡೆಗೆ ಹೆಚ್ಚು ವಾಲುತ್ತೆ, ಒಲವು ಅನ್ನೋದು ತೋರುತ್ತೆ. ನೀವು ಪೂಜೆ ಮಾಡಲು ದೇವಸ್ಥಾನಕ್ಕೆ ಹೋದಾಗ ಅಥವಾ ನೀವು ದೇವರ ಬಳಿ ಇರುವಾಗ ದೀಪವನ್ನು ಹಚ್ಚಿಸುವಾಗ ನಿಮ್ಮ ಮನಸ್ಸಿನಲ್ಲಿಯೇ ಶಾಂತಿಯ ಭಾವನೆಯನ್ನು ಅನುಭವಿಸುತ್ತೀರಿ. ಅಲ್ಲದೆ ನೀವು ನಿದ್ರೆಯಲ್ಲಿ ಎಚ್ಚರಗೊಳ್ಳುವ ಇನ್ನೊಂದು ಏನಪ್ಪ ಅಂದರೆ ಈ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನಿಮಗೆ ಎಚ್ಚರವಾಗುತ್ತೆ. ಈ ಬೆಳಗಿನ ಜಾವ ಮೂರರಿಂದ ಒಂದು ಐದು ಗಂಟೆಯ ನಡುವಿನ ಸಮಯ ಈ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತಲೇ ನಾವು ಕರಿತೀವಿ. ಈ ಮುಂಜಾನೆ ನಿಮಗೆ ತಿಳಿಯದೆ ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಳ್ತೀರಾ. ಅದಲ್ಲದೆ ನೀವು ಬಹಳಷ್ಟು ಕೆಟ್ಟ ಮಾತುಗಳನ್ನು ಮಾತನಾಡುವವರು, ಇತರರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರಲ್ಲ ಅವರು ಕೂಡ ಇತರರು ಇವರು ಮಾಡುವ ಅನ್ಯಾಯವನ್ನು ನೀವು ಯಾವತ್ತಿಗೂ ಎಂದಿಗೂ ಸಹಿಸುವುದೇ ಇಲ್ಲ. ನೀವು ಇದನ್ನು ತುಂಬಾ ಕೋಪಗೊಳ್ತೀರಿ. ಕೋಪವು ನಿಮಗೆ ಬರುವ ತೀವ್ರ ಕೋಪವಲ್ಲ. ಜನರು ಏಕೆ ಹೀಗೆ ಮಾತನಾಡುವಾಗ ಅಂದರೆ ಮಾತಾಡ್ತಾರಲ್ಲ, ಆಗ ನಿಮಗೆ ಹೆಚ್ಚು ಮಾತನಾಡುವ ಅಗತ್ಯವೇ ಇಲ್ಲ ಈ ರೀತಿ ಅನಿಸುತ್ತೆ. ನೀವು ಹೆಚ್ಚಾಗಿ ಒಂಟಿಯಾಗಿರಲು ಇಷ್ಟಪಡ್ತೀರಾ. ನಿಮಗೆ ತುಂಬ ಹತ್ತಿರವಿರುವವರೊಂದಿಗೆ ಮಾತ್ರ ನೀವು ಮಾತಾಡೋದು. ಹೆಚ್ಚಿನ ಸಮಯ ನೀವು ಜನರ ನಡುವೆ ಹೋಗೋದೇ ಇಲ್ಲ. ಯಾಕೆಂದರೆ ನೀವು ಒಂಟಿಯಾಗಿದ್ದರೆ ಆ ದೇವರನ್ನು ನೆನಪಿಸಿಕೊಂಡು ನಿಮ್ಮೊಂದಿಗೆ ಹೊಂದಿದ್ದರೆ ನಿಮಗೆ ಬೇರೇನೂ ಅಗತ್ಯನೇ ಇಲ್ಲ ಎಂಬ ಭಾವನೆ ನಿಮಗೆ ಇರುತ್ತೆ. ಈ ರೀತಿ ನಿಮಗೆ ಹಣಕ್ಕೆ ಸಂಬಂಧಿಸಿದ ಕೆಲವು ರೀತಿಯ ವೆಚ್ಚಗಳು ಇರುತ್ತೆ. ಅದು ಕೂಡ ತುಂಬಾ ಒಳ್ಳೆಯದು. ದೇವಸ್ಥಾನಕ್ಕೆ ಇನ್ನೇನಾದರೂ ಹೋಗುವುದು ಹೇಗೆ ಅಥವಾ ಯಾವುದಕ್ಕೂ ಹಣ ನೀಡಲು ನಮ್ಮ ಹತ್ರ ಇಲ್ವಲ್ಲಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರ. ಆ ಸಮಯದಲ್ಲಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಸಹಾಯ ಮಾಡಲು ಹಿಂಜರಿಯಬೇಡಿ. ಅಲ್ಲದೆ ನೀವು ಹೆಚ್ಚಾಗಿ ಜನರ ಮಧ್ಯದಲ್ಲಿ ಕುಳಿತುಕೊಳ್ಳೋದೇ ಇಲ್ಲ. ಮಾತನಾಡುವ ಅನಗತ್ಯ ಮಾತುಗಳಲ್ಲಿ ನಿಮಗೆ ಯಾವುದೇ ಒಂದು ಆಸಕ್ತಿ ಅನ್ನೋದು ಇರೋದೇ ಇಲ್ಲ.
ಈ ದೀರ್ಘಕಾಲ ಸೇವೆ ಅನ್ನೋದು ಮಾಡ್ತೀರಾ, ದೇವರನ್ನು ನೆನಪಿಸಿಕೊಳ್ತೀರಾ, ಒಳ್ಳೆಯ ಮಾತುಗಳನ್ನು ಕೇಳ್ತೀರಾ. ಬಟ್ ನೀವೇನಂದರೆ ಈ ಒಂಟಿಯಾಗಿ ಇರಲಿಕ್ಕೆ ತುಂಬಾ ಇಷ್ಟಪಡ್ತೀರಾ. ಶಾಂತಿಯುತವಾಗಿ ಧ್ಯಾನ ಅನ್ನೋದು ಮಾಡಬೇಕು. ಸಾಕಷ್ಟು ಮನಸ್ಸು ನಿಮಗೆ ತುಂಬಾ ಹಗುರ ಅನ್ನೋದು ಆಗುತ್ತೆ. ಮನುಷ್ಯ ಯಾವಾಗಲೂ ಈ ಏನಪ್ಪ ಅಂದರೆ ದುರಾಸೆಯ ಆಲೋಚನೆಗಳ ಬಗ್ಗೆ ಯೋಚಿಸ್ತಾನೆ ಇರ್ತಾರೆ. ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ಅವ್ರಿಗೆ ಅಷ್ಟೊಂದು ಅರಿವಿರಲ್ಲ. ಒಬ್ಬ ವ್ಯಕ್ತಿಯು ಹೆಚ್ಚಾಗಿ ತನ್ನ ಮನಸ್ಸನ್ನು ನಾನು ಅದನ್ನು ಹೇಗೆ ಪಡೆಯಬಹುದು, ನಾನು ಅದನ್ನು ಹೇಗೆ ಪಡೆದುಕೊಳ್ಳಲೇಬೇಕು ಅನ್ನೋದು ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಆಸೆ ಅನ್ನೋದು ತೃಪ್ತಿಗೊಂಡಾಗ ಅವನು ಉತ್ತಮ ಮಾರ್ಗದಲ್ಲಿ ನಡೆಯುತ್ತಾನೆ. ಆ ಸಮಯದಲ್ಲಿ ಈ ಎಲ್ಲ ವಿಷಯಗಳು ಒಬ್ಬ ವ್ಯಕ್ತಿಗೆ ಹೆಚ್ಚು ಪ್ರವೇಶಿಸಬಹುದು. ನೀವು ಎಲ್ಲ ಈ ಚಿಹ್ನೆಗಳನ್ನು ಅಂದರೆ ಸುಲಭವಾಗಿ ತಿಳಿದುಕೊಳ್ಳಬಹುದು. ಏನಪ್ಪ ಆಗ್ತಾ ಇದೆ ನಮ್ಮ ಜೀವನದಲ್ಲಿ ಆಗು ಹೋಗುಗಳು ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈ ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸಿದೆ ಎಂದು ಅಲ್ಲಿಂದ ನಿಮಗೆ ಯಾವುದೇ ತೊಂದರೆಗಳು ಇರುವುದಿಲ್ಲ. ನಿಮಗೆ ಅರ್ಥ ಆಗ್ತಾ ಹೋಗುತ್ತಲ್ಲ, ಆಗ ಪ್ರತಿಯೊಂದು ಕೆಲಸದಲ್ಲಿ ಬಂದ ಎಲ್ಲ ಅಡೆತಡೆಗಳು ಸಹ ತೆಗೆದುಹಾಕಲ್ಪಡುತ್ತೆ. ಯಾವುದೇ ಸಮಸ್ಯೆಗಳು ಇರೋದೇ ಇಲ್ಲ. ಕುಟುಂಬದ ವಿಷಯದಲ್ಲಿ ನಿಮ್ಮ ಮಕ್ಕಳು ಮತ್ತು ಪೋಷಕರೊಂದಿಗಿನ ನಿಮ್ಮ ಸಂಬಂಧಗಳು ಸಹ ಸುಧಾರಿಸುತ್ತೆ. ಒಂದು ಹೆಜ್ಜೆ ಇಡಲು ಯೋಚಿಸುತ್ತಿದ್ದರೆ ಇದು ಒಂದು ಒಳ್ಳೆಯ ಅವಕಾಶ. ನಿಮಗೆ ಬಡ್ಡಿ ಅಥವಾ ಸಂಬಳ ಹೆಚ್ಚಾಗಿ ಸಿಗುತ್ತೆ. ಮತ್ತು ನೀವು ಭಾವಿಸಿ ಅದನ್ನು ಬಿಟ್ಟರೆ ಪ್ರತಿಯೊಂದು ಕೆಲಸವೂ ನಿಮಗೆ ತಿಳಿಯದೆ ಸರಾಗವಾಗಿ ನಡೆಯುತ್ತೆ. ಈ ದೈವಿ ಶಕ್ತಿಯ ಕೃಪೆಯಿಂದ ನಿಮಗೆ ಬರುತ್ತೆ ಇವೆಲ್ಲ. ಈ ದೇವತೆ ನಿಮ್ಮ ಕುಲದೇವತೆ ಯಾರು? ಈ ಕೆಲವರಿಗೆ ತಾಯಿ ಕುಲದೇವತೆ, ಕೆಲವರಿಗೆ ಭಗವಂತ ಕುಲದೇವತೆ, ಅವರು ಕುಲದೇವರುಗಳು. ಈ ರಾಶಿ ಚಕ್ರದ ಜನರು ತಮ್ಮ ಕುಲದೇವರು ಯಾರೆಂದು ತಿಳಿದುಕೊಂಡು ಅವರನ್ನು ನೀವು ಪೂಜಿಸಬೇಕು. ನಿಮ್ಮ ಕುಲದೇವರು ನಿಮ್ಮ ಮನೆಗೆ ಪ್ರವೇಶಿಸುವ ಸಮಯ ಬಂದಿದೆ. ಆದರೆ ಈ ಜೀವನ ಶೈಲಿಯಲ್ಲಿ ನಿಮಗೆ ಅನೇಕ ಜನರಿಗೆ ತಮ್ಮ ಕುಲದೇವರು ಯಾರೆಂದು ಗೊತ್ತೇ ಇರಲ್ಲ. ತಮ್ಮ ಅಜ್ಜ ಅಜ್ಜಿಯ ಕಾಲದಿಂದಲೂ ಬಂದಿರುವ ಪದ್ಧತಿಗಳು ಇದು. ಸಾಂಪ್ರದಾಯಗಳನ್ನು ಮರೆತು ಬಿಟ್ಟಿರುವುದರಿಂದ ಈ ಪರಿಸ್ಥಿತಿ ಉದ್ಭವಿಸಿದ ಈ ರಾಶಿ ಚಕ್ರದ ಜನರು ತಮ್ಮ ಕುಲದೇವರನ್ನು ತಿಳಿದುಕೊಳ್ಳಲು ಕೆಲವು ಮಾರ್ಗಗಳು ಕೂಡ ಇರ್ತವೆ. ಕುಟುಂಬದಲ್ಲಿ ಹಿರಿಯರಿದ್ದರೆ ಅವರನ್ನು ಸಂಪರ್ಕಿಸಿ ಗೊತ್ತಾಗುತ್ತೆ. ಈ ಕುಲದೇವತೆ ಯಾರು ಅಂತ ಗೊತ್ತಿದ್ದರೆ ವರ್ಷಕ್ಕೆ ಎರಡು ಸಲನಾದರೂ ನೀವು ಹೋಗಿ ಪೂಜೆಯನ್ನು ಮಾಡಿಕೊಂಡು ಬರಬೇಕಾಗುತ್ತೆ.
ಈ ದೈನಂದಿನ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತೆ. ಕುಲದೇವತೆಗೆ ಸಂಬಂಧಿಸಿದ ಹಬ್ಬಗಳನ್ನು ನೀವು ಮಾಡಬೇಕು ಮತ್ತು ಆ ದೇವಿಗೆ ಏನು ನೈವೇದ್ಯ ಮಾಡಿ ಇಡಬೇಕು ಅದನ್ನು ನೀವು ಮಾಡಲೇಬೇಕು. ಈ ಅಮಾವಾಸ್ಯೆಯಂತಹ ವಿಶೇಷ ದಿನಗಳಲ್ಲಿ ಮಾಡಬೇಕಾಗುತ್ತೆ. ಕುಲದೇವತೆಗೆ ಇಷ್ಟವಾಗುವ ಕಾಣಿಕೆಯನ್ನು ಅರ್ಪಿಸುವುದು ತುಂಬಾ ಒಳ್ಳೆಯದು. ಮತ್ತು ಈ ದೈವಿ ಶಕ್ತಿಯನ್ನು ಪಡಿಬೇಕು ಅನ್ನೋದಾದರೆ ಕುಲದೇವರ ಅನುಗ್ರಹವನ್ನು ಪಡೆಯಲು ನಿಮಗೆ ತುಂಬಾ ಉತ್ತಮವಾದ ತಿಂಗಳು ಅಂತಲೇ ಅನ್ನಬಹುದು. ಆದಷ್ಟು ಕುಲದೇವತೆಯ ದೇವಾಲಯಕ್ಕೆ ಹೋಗಿ ಭೇಟಿ ನೀಡುವುದು ನೀವು ತುಂಬಾ ಉತ್ತಮ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.